Sandur ಉಪಚುನಾವಣೆ ಸಾಕಷ್ಟು ಜಿದ್ದಾಜಿದ್ದಿ ಕ್ಷೇತ್ರವಾಗಿತ್ತು. ಈಗಾಗಲೇ ಗೆಲುವನ್ನು ಸಾಧಿಸಿರುವಂತಹ ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂಥ annapoorna tukaram ಈಗಾಗಲೇ ಶಾಸಕಿ ಆಗಿದ್ದಾರೆ. ಅವರೇ ಇದ್ದಾರೆ, ಅವ್ರನ್ನೇ ಮಾತಾಡ್ಸೋಣ. ಮೇಡಮ್, ಶಾಸಕಿ ಆಗಿದ್ರಿ, ಎಷ್ಟು ಖುಷಿ ಆಗ್ತಾ ಇದೆ ತಮಗೆ?
ಖುಷಿಗಿನ್ನ ನನ್ನ ಜವಾಬ್ದಾರಿ ಹೆಚ್ಚಾಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಬಯಸ್ತೀನಿ. ಜನ ಏನು ನಿರೀಕ್ಷೆಯನ್ನು ಇಟ್ಕೊಂಡು ಇವತ್ತು ನಮ್ಮನ್ನು ಆರಿಸಿ ಕಳಿಸಿದ್ದಾರೆ, ಅವರ ನಿರೀಕ್ಷೆಗಳನ್ನ ನಾನು ನಿರೀಕ್ಷೆಗಳಿಗೆ ನ್ಯಾಯ ಒದಗಿಸತಕ್ಕಂಥ ಕೆಲಸ ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ. ಹಾಗೆಯೇ ನಮ್ಮ ಜನ ಒಂದು ಆಶೋತ್ತರಗಳೇನಿದ್ವು ಅದನ್ನ ಸಂಪೂರ್ಣಗೊಳಿಸೋಂಥ ಒಂದು ಜವಾಬ್ದಾರಿ ಕೂಡ ನನ್ನ ಮೇಲಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ.
ಮೇಡಮ್, ನಿಜ ಜೀವನದಲ್ಲಿ ಜೋಡೆತ್ತಾಗಿದ್ರಿ, ಈಗ ಮತ್ತೆ ಈಗ ರಾಜಕೀಯ ಜೋಡೆತ್ತಾಗಿದ್ರಿ, ಅದು ಎಷ್ಟು ಖುಷಿ ತಂತು ಅಂತ?
ದಾಂಪತ್ಯದಲ್ಲಿ ನಾವು ಒಬ್ರಿಗೊಬ್ರು ಇಬ್ಬರು ಅನ್ಯೋನ್ಯವಾಗಿ ಜೀವನ ನಡೆಸಿರ್ತಕ್ಕಂಥದ್ದು, ಒಬ್ರಿಗೊಬ್ರಿಗೆ ಸಲಹೆ ಸಹಕಾರಗಳನ್ನು ಕೊಟ್ಟು ಮುಂದೆ ಈಗ ನಮ್ಮದು ಹೊಸ ಜೀವನ ಮತ್ತು ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ್ದೀವಿ ರಾಜಕೀಯವಾಗಿ. ಅದರಲ್ಲಿ ಕೂಡ ಇಬ್ಬರು ಒಬ್ರಿಗೊಬ್ರು ಅನ್ಯೋನ್ಯವಾಗಿ ಹೀಗೇನೆ ಪರಸ್ಪರ ಸಹಾಯ ಸಹಕಾರಗಳನ್ನು ಮಾಡಿ ನಮ್ಮ ಸಂಡೂರು ಬಳ್ಳಾರಿ ಜಿಲ್ಲೆ ಮತ್ತು ಸಂಡೂರು ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಇಬ್ಬರು ಕಂಕಣಬದ್ಧರಾಗಿ ಜೋಡೆತ್ತುಗಳಾಗಿ ದುಡಿತೀವಿ ಅಂತಕ್ಕಂಥ ಮಾತು ಹೇಳ್ತೀವಿ.
ಮೇಡಮ್, ಈಗ ಶಾಸಕಿ ಆದ ತಕ್ಷಣವೇ ನಿಮಗೆ ಚಳಿಗಾಲ ಅಧಿವೇಶನ, ಅಧಿವೇಶನದಲ್ಲಿ ಸಂಡೂರು ಬಗ್ಗೆ ತಾವು ಏನು ಧ್ವನಿ ಎತ್ತಬೇಕಂತ ಮಾಡಿದ್ದೀರಾ?
ಅದೇ ನಮ್ಮದು ಈಗ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಒಂದು ಬೇಗ ಮುಗಿಸ್ಬೇಕು. ಹಾಗೆಯೇ ನಮ್ಮ ಸಂಡೂರು ಬಸ್ ಸ್ಟ್ಯಾಂಡು, ಹಾಗೆಯೇ ನಮ್ಮದು ಸರ್ವೆ ಸೆಟಲ್ಮೆಂಟ್ದೊಂದು ತುಂಬ ಇನ್ನು ಕೆಲವೊಂದು ಕಡೆ ಅದು ಆಗಿಲ್ಲ, ಅದನ್ನೊಂದು ಮಾತಾಡಬೇಕು. ಒಟ್ಟಾರೆಯಾಗಿ ಜನ ಏನು ನಿರೀಕ್ಷೆ ಇಟ್ಟು ನನ್ನ ಆರಿಸಿ ಕಳಿಸಿದ್ರು ಅವರೆಲ್ಲ ನಿರೀಕ್ಷೆಗಳಿಗೆ ನನ್ನ ಒದಗಿಸೋಂಥ ಕೆಲಸ ಮಾಡ್ತೀನಿ.
ಮೇಡಮ್, ಸಂತೋಷ್ ಲಾಡ್ ಅವರು ಕಾಲಿಗೆ ಚಕ್ರ ಕಟ್ಕೊಂಡು ನಿಮ್ಮ ಪರವಾಗಿ ಪ್ರಚಾರದಲ್ಲಿ ಭಾಗಿಯಾಗಿದ್ರು, ಅವರು ಒಂದು ಹೆಗಲಿಗೆ ಹೆಗಲು ಕೊಟ್ಟರು. ಈಗ ನಿಮ್ಮ ನಾಯಕರಿಗೆ ಏನು ಹೇಳ್ತೀರಾ?
ನಮ್ಮ ಸಂತೋಷ್ ಲಾಡ್ ಅವರೇ ನಮ್ಮ ಬೆನ್ನಿಂದ ಇರ್ತಕ್ಕಂಥ ದೊಡ್ಡ ಶಕ್ತಿ. ಯಾಕಂದರೆ ಅವರಿಂದ ನಾವಿವತ್ತು ರಾಜಕೀಯದಲ್ಲಿ ಗುರುತಿಸಿ ಗುರುತಿಸ್ಕೊಟ್ಟು ಗುರುಸ್ ಗುರುತಿಸ್ಕೊಂಡಿರ್ತಕ್ಕಂಥದ್ದು. ಅವರು ಕೂಡ ಈ ಗೆಲುವಿನಲ್ಲಿ ಅವ್ರದ್ದು ಬಾ ತುಂಬ ದೊಡ್ಡ ಪಾತ್ರ ಇದೆ. ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು ಅವ್ರೇನು ಮಾಡಿದ್ರು ಅದು ಕೂಡ ನಮ್ಗೆ ಇವತ್ತು ತುಂಬ ಸಹಕಾರಿ ಆಯ್ತು.
ಇದಿಷ್ಟು ಏನಂದ್ರೆ ಶಾಸಕಿಯಾಗಿರುವಂಥ, ಈಗ ನೂತನ ಶಾಸಕಿಯಾಗಿರುವಂಥ annapoorna tukaram ಅವರ ಮಾತಾಗಿರುವಂಥದ್ದು. ಈಗಾಗಲೇ ನಾವು ಗೆಲುವು ಸಾಧಿಸಿದ್ದು ಬಹಳಷ್ಟು ಖುಷಿ ತಂದಿದೆ ಅಂತ ಹೇಳಿ ಟಿವಿ ಫೈವ್ ಜೊತೆಗೆ ಮಾತನಾಡಿದ್ದಾರೆ. ಕ್ಯಾಮ್ರಾ ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, ಟಿವಿ ಫೈವ್, ಬಳ್ಳಾರಿ.